ಇವತ್ತು ನಾವು ಮುಷ್ಟೂರು ಗ್ರಾಮ ಪಂಚಾಯತಿಯಲ್ಲಿ ಸೇರಿದ್ದೇವೆ. ಈ ಇರ್ತಕ್ಕಂಥ ಬ್ಲಾಕ್ ಅಧ್ಯಕ್ಷರಾದಂಥ ನೀಲ್ಕಂಠೇಗೌಡ್ರೆ, ಅಮಾನ್ಲೂರ್ ನಾಣ್ಣವರೇ ಮತ್ತು ನಮ್ಮ ಅಭ್ಯರ್ಥಿ, ಹಿಂದಿನ ಚುನಾವಣೆಯಲ್ಲಿ ಅಭ್ಯರ್ಥಿ ಆಗಿದ್ದಂಥ ಆದಿನಾರಾಯಣರವರೇ, ವೆಂಕಟರಮಣ್ಣವರೇ, ಮಂಜಣ್ಣವರೇ, ನೆರೆದಿಕ್ಕಂಥ ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ ಉಮಾಶಂಕರಣ್ಣವರೇ, ಎಲ್ಲ ನಾಯಕರೇ, ಬಂಧುಗಳೇ,
ವಾಯಿಂಚ.
ಈಗ ನಮಗೆ ಸ್ವಲ್ಪ ಹಿನ್ನಡೆ ಆಗಿದೆ ಅಂತ ನಮ್ಮ ನಾಯಕರುಗಳು ನಾವು ಎಲ್ಲ ಕೂಡ ಒಪ್ಕೊಳ್ಬೇಕಾಗಿರುವಂಥದ್ದೇ. ಕಾರಣಗಳನ್ನು ಹುಡ್ಕೊಂತ ಹೋಗ್ತಾ ಹುಡ್ಕೊಂಡು ಹೋಗ್ತಾ ಇದ್ದರೆ ಅದು ಏನೇನೋ ಬರ್ತದೆ. ಮಾನವನ ಸಹಜ ಗುಣ ತಪ್ಪು. ನಾನು ತಪ್ಪು ಮಾಡ್ಬೋದು, ನೀವು ತಪ್ಪು ಮಾಡ್ಬೋದು. ನಮ್ಮ ನಮ್ಮ ಗ್ಯಾರಂಟಿಗಳಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಅವರು ಆಮೇಲೆ ಸಿದ್ದರಾಮಣ್ಣವ್ರು ಹೇಳ್ತಾ ಇದ್ರು, ನನ್ನ ಹೆಂಡ್ತಿಗೂ ಫ್ರೀ, ನಿಮ್ಮ ಹೆಂಡ್ತಿಗೂ ಫ್ರೀ. ಹಂಗೆ ನೀವು ತಪ್ಪು ಮಾಡಿರ್ಬೋದು, ನಾವು ತಪ್ಪು ಮಾಡಿರ್ಬೋದು. ತಪ್ಪನ್ನ ಬೆಳ್ಳು ಮಾಡಿಸ್ಕೊಂಡು ಹೋಗ್ತಾ ಇದ್ರೆ ಎಷ್ಟು ದಿವ್ಸಕ್ಕಾದ್ರೂ ಹೋಗ್ತಾನೆ ಇರ್ತೀವಿ ಮುಂದಕ್ಕೆ. ಆ ಬೆಳ್ಳನ್ನ ಸ್ವಲ್ಪ ಕೆಳಗಿಳಿಸಿ, ಇಲ್ಲಪ್ಪ ನಾವು ನೀವು ಎಲ್ಲ ಒಂದೇ ಅಂದ್ಕೊಂಡ್ರೆ ನಾವೆಲ್ಲವೂ ಕೂಡ ತಪ್ಪನ್ನ ಎಡವಿದ್ದೀವಿ, ಸರಿದಿದ್ಕೊಂಡು ಈಗಿರ್ತಕ್ಕಂಥದ್ದನ್ನಲ್ಲಿ ಆ ತಪ್ಪನ್ನ ತಿದ್ದಿದ್ರೆ ಅದು ಆಟೋಮೆಟಿಕ್ ಆಗಿ ನಮಗೆಲ್ಲ ಸರಿ ಹೋಗ್ತದೆ. ನಾನು ಯಾಕೆ ಮಾತು ಹೇಳ್ತೀನಿ ಅಂತಂದರೆ, ಪಾಪ ಮೊನ್ನೆ ಈ ರ್ಯಾಲಿ ಆದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಜ ಉಪಮುಖ್ಯಮಂತ್ರಿಗಳೆಲ್ಲ ಬರುವಂಥ ಸಂದರ್ಭದಲ್ಲಿ ನಮ್ಮ ಪರಾಜಿತ ಅಭ್ಯರ್ಥಿ ಪಾಪ ಒದ್ದಾಡ್ತಾ ಇದ್ರೆ ನನಗೆ ಕನ್ಕುರ ಅನಿಸ್ತು. ಇದನ್ನ ಸೋತೋಗಿದ್ರು ಕೂಡ ಇಷ್ಟೊಂದು ಚ ಲವಲವಿಕೆಯಿಂದ ಚತುರವಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಬಹುಶಃ ಗೆದ್ದಿದ್ರೆ ಇನ್ನೆಷ್ಟು ಖುಷಿಯಿಂದ ಕೆಲಸ ಮಾಡ್ತಾ ಇದ್ದ ಅನ್ನೋಂಥ ಅಭಿಪ್ರಾಯ ಬಂತು ನನಗೆ. ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಸೋತಿರೋರ್ಗೆ ಗೊತ್ತಾಗ್ತದೆ ಸೋತಿರೋರ್ ನೋವು ಏನು ಅಂತ. ಕೃಷಿ ರೈತನ ಯಾರಿದ್ದಾನೆ, ಬಡ ರೈತನು, ಸಣ್ಣ ರೈತನು, ಅವನಿಗೆ ಅವನಿಗೆ ಸಂಬಂಧಪಟ್ಟಂತ ಕಾನೂನನ್ನ ಅಳ್ವ ಇದು ಪ್ರಣಾಳಿಕೆಯಲ್ಲಿ ಇಟ್ಟು ಅವನಿಗೆ ಬರ್ತಕ್ಕಂಥ ಇದು. ಇವತ್ತೇನು ಮಹಿಳೆಯರಿಗೆ ಗೃ ಎರಡೆರಡು ಸಾವಿರ ಬರ್ತಾ ಇದೆ, ಅದ್ರ ಜೊತೆಗೆ ನಮ್ಮ ಎ I C ಸಿಯಿಂದ ಪ್ರಣಾಳಿಕೆಯಲ್ಲಿ ಬಂದಿರತಕ್ಕಂಥದ್ದು ಎಂಟು ಸಾವಿರ ರೂಪಾಯಿ ಅಂತಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ವರ್ ವರ್ಷಕ್ಕೆ ಈ ಎಂಟು ಎಂಟು ಪ್ಲಸ್ ಎರಡು ಸೇರಿಸಿ ಈ ಥರದ್ದು ಯೋಜನೆಗಳೆಲ್ಲನೂ ಬಡವರ ಪರವಾಗಿರ್ತಕ್ಕಂಥ ಪ್ರಣಾಳಿಕೆ ಕೆಲಸಗಳನ್ನ ಪ್ರಣಾಳಿಕೆಯಲ್ಲಿಟ್ಟು ನಾವು ಚುನಾವಣೆಗೆ ಹೋಗಿ ಅಂತ ಹೇಳ್ಬಿಟ್ಟು ನಮಗೆ ಬಂದಿದೆ ಅದು. ಅದೆಲ್ಲ ಕೂಡ ಈ ಥರದ ವಾತಾವರಣ ಬೇಕಾ? ಈ ಬಡವರು ಕೆಲಸ ಮಾಡ್ತಕ್ಕಂಥ ಸರ್ಕಾರ ಬೇಕಾ? ಇಲ್ಲ ಕಾಂಗ್ರೆಸ್ ವಿರುದ್ಧವಾಗಿ ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತಕ್ಕಂಥ ಬಿ ಜೆ ಪಿ ಒಕ್ಕೂಟದ ಸರ್ಕಾರ ಬೇಕಾ ಅಂತ ಹೇಳ್ಬಿಟ್ಟು ನಾವು ನೀವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು. ಇವತ್ತು ಹತ್ತು ವರ್ಷದಿಂದ ಇದು ಮಾಡ್ಕೊಂಡು ಬಂದಿರತಕ್ಕಂಥ ಕೆಲಸಗಳೇನಪ್ಪ ಅಂತಂದ್ರೆ, ಈ ದೇಶ ಬಿಟ್ಟೋಗಿರೋಂಥ ಅವರು ಸಾಲನ ಮನ್ನಾ ಮಾಡಿಬಿಟ್ಟು ಇನ್ನೂರು ಕೋಟಿ ಮುನ್ನೂರು ಕೋಟಿನ ಮನ್ನಾ ಮಾಡಿ ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ಟಷ್ಟು, ನೀವೇನು ಬಾಕಿ ಇಲ್ಲ, ನೀವು ಈ ದೇಶ ಬಿಟ್ಟು ಹೋಗೋಂಗಿಲ್ಲ, ನೀವು ಬಂದ್ಬಿಡಿ, ಇಲ್ಲ ಅಂದರೆ ಇನ್ನೂ ನಿಮ್ಗೆ ಬೇಕಾದಷ್ಟು ಒದಗಿಸ್ಕೊಡ್ತೀವಿ, ನೀವು ಅಲ್ಲೇ ಫಾರಿನಲ್ಲೇ ಆರಾಮಾಗಿ ಇರಿ ಅಂತ ಹೇಳ್ಬಿಟ್ಟು ಅಂತ ವ್ಯವಸ್ಥೆ ಇರ್ತಕ್ಕಂಥದ್ದು. ನಮ್ಮ ಸರ್ಕಾರದಲ್ಲಿ ಬದ್ಧತೆ ಇರ್ತಕ್ಕಂಥ ಸರ್ಕಾರ, ಕೊಟ್ಟ ಭರವಸೆಗಳನ್ನು ಈಡೇರಿಸಿರ್ತಕ್ಕ ಸರ್ಕಾರ. ಇವತ್ತು S C S T minority ಆಮೇಲೆ ಬಿ ಒ ಬಿ ಸಿ ಈ ಥರ ರೈತರದ ಕಲ್ಯಾಣ ಕಾರ್ಯಕ್ರಮಗಳನ್ನು ಮುಂದೆ ಇಟ್ಕೊಂಡು ನಾವು ಓಟ್ ಕೇಳುವಂಥ ವ್ಯವಸ್ಥಿತ ಇದೆ. ಈ ಈ ಸರ್ತಿ ಏನಾದರೂ ಇಂಡಿಯಾ ಒಕ್ಕೂಟ ಅಧಿಕಾರ ಕೇಂದ್ರದಲ್ಲಿ ಬರದೇ ಇದ್ದರೆ ನಮಗೂ ನಿಮಗೂ ಎಲ್ಲರಿಗೂ ಕೂಡ ಅಪಾಯ ಕಟ್ಟಿಟ್ಟು ಬುತ್ತಿ ಅಂತಕ್ಕಂಥದ್ದು ಹೇಳ್ತೀನಿ. ಕಾರಣ, ಈ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತಕ್ಕಂಥದ್ದನ್ನ ಅಲ್ಲಲ್ಲಿ ಅಲ್ಲಲ್ಲಿ ಇವಾಗ ಇವತ್ತು ಚುನಾವಣೆಗೆ ನಿಂತಿರೋರು, ಗೆದ್ದಿರೋರು, ಕೇಂದ್ರದಲ್ಲಿ ಅಧಿಕಾರ ಇಲ್ದಿರ್ತಕ್ಕ ಇರ್ತಕ್ಕಂಥವರೆಲ್ಲ ಕೂಡ ತಮಗೆಲ್ಲ ಕೂಡ ಅಲ್ಲಲ್ಲಿ ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಇವತ್ತು ದೊಡ್ಡ ಹುದ್ದೆಯಲ್ಲಿರ್ತಕ್ಕಂಥ ಕೇಂದ್ರ ಹೆದ್ದಾರಿಗಳ ಮಂತ್ರಿ ಆದಂಥವ್ರು ಕೂಡ ಈ ಪತ್ರಿಕಾ ಮಿತ್ರರು, ರಿಪೋರ್ಟರ್ಸ್ ಇವರೆಲ್ಲ ಕೂಡ ನಿಮ್ಮ ಅಜೆಂಡಾ ಏನು, ಈ ಸರ್ತಿ ಚುನಾವಣೆಗೆ ಹೋಗ್ತಿದ್ರಲ್ಲ ನಿಮ್ಮ ಅಜೆಂಡಾ ಏನು ಅಂತ ಕೇಳಿದಾಗ ನಮ್ಮ ಅಜೆಂಡಾ ಏನು ಇಲ್ಲ, ಆರ್ ಎಸ್ ನ ಆರ್ ಎಸ್ ಎಸ್ ಇರ್ತಕ್ಕಂಥ ಅಜೆಂಡಾನೇ ನಮ್ಮ ಅಜೆಂಡಾ ಅಂತ. ಅಂದ್ರೆ ಈಗ ಇನ್ನೂರು ವರ್ಷಗಳು ನೂರು ವರ್ಷಗಳ ಹಿಂದೆ ನಾವು ಏನು ವ್ಯವಸಾಯ ಮಾಡಿಕೊಂಡು ಕೂಲಿ ಮಾಡಿಕೊಂಡು ಚಪ್ಪಲಿ ಹೊಲ್ಕೊಂಡು ಎಲ್ಲಾನು ಜೀವನ ಮಾಡ್ತಾ ಇದ್ವಲ್ಲ, ಅದು ಆ ಕಸ್ಬು ನಿಮ್ಮದು ಅಂತಕ್ಕಂಥ ಇಂಡೈರೆಕ್ಟ್ ಮಾತದು, ಮನೋ ಸಂಸ್ಕೃತಿ. ಆ ಮನೋ ಸಂಸ್ಕೃತಿಯನ್ನ ಅಳವಡಿಸಿ ಮಹಿಳೆ ಸ್ವಾತಂತ್ರ್ಯ ಕೂಡ, ಯಾರು ಮಹಿಳೆಯರು ಬಂದಿಲ್ಲ ಇಲ್ಲಿ, ಆ ಮಕ್ಕಳಿಗೆಲ್ಲ ನೀವು ಹೇಳ್ಬೇಕು, ಆ ಹೆಣ್ಮಕ್ಳಿಗೆ ಓದುವಂಥ ಮಕ್ಕಳಿಗೆ ಅವ್ರಿಗೆಲ್ಲ ಹೇಳ್ಬೇಕು, ನಿಮ್ಮ ವಿದ್ಯಾಭ್ಯಾಸವನ್ನ ಕಿತ್ಕೊಳ್ತಾರೆ ಹಂತ ಹಂತವಾಗಿ, ನಿಮ್ಗೆ ಕೊಟ್ಟಿರ್ತಕ್ಕ ನಿಮ್ಗೆ ಕೊಟ್ಟಿರ್ತಕ್ಕಂಥ ಓಟಕ್ಕೂ ಕೂಡ ಹೋಗ್ತದೆ. ಆ ಮನುಸ್ಮೃತಿ ಧರ್ಮದ ಪ್ರಕಾರ ಮಹಿಳೆ ಮನೆಗೆ ಸೀಮಿತ, ಮನೆ ಬಿಟ್ಟು ಆಚೆ ಹೋಗ್ಬಾರ್ದು, ಏನಿದ್ರು ಕೂಡ ಸಂಸಾರ ಮಾಡಬೇಕು, ಮಕ್ಕಳನ್ನ ಏರಿಬೇಕು, ಗಂಡ್ರ ಗಂಡಸರಿಗೆಲ್ಲ ಕೂಡ ಊಟ ವ್ಯವಸ್ಥೆ ಮಾಡಿ ಅಷ್ಟೇನೆ, ಆಚೆ ಹೋಗುವಂಥ ವ್ಯವಸ್ಥೆ ಇರಲ್ಲ. ಆದರೆ ಇಲ್ಲಿನ ಸರ್ಕಾರ ಮಹಿಳಾ ಸ್ವಾತಂತ್ರ್ಯವನ್ನು ಕೊಡುತ್ತೆ, ಓಟಿನ ಹಕ್ಕಂತನ ಕೂಡ ಕೊಟ್ಟಿದ್ದು ಆಗಿದೆ, ಈಗ ಮುಂದೆ ಒರೆಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಹೆಚ್ಚಿಗೆ ಇನ್ನೂ ಮಾತಾಡೋರು ಇರೋದ್ರಿಂದ ದಯವಿಟ್ಟು ತಾವೆಲ್ಲ ಕೂಡ ಇವತ್ತು ನಮ್ಮ ಅಭ್ಯರ್ಥಿ ಬಹಳ ಉತ್ತಮವಾದಂಥ ಅಭ್ಯರ್ಥಿ, ಚಿಕ್ಕ ವಯಸ್ಸಿನ ಹುಡುಗ, ಅವನ ವಿದ್ಯಾಭ್ಯಾಸದಲ್ಲೇ ಕೂಡ ಆ ಎನ್ ಎಸ್ ಯುನಲ್ಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಬೆಳೆದಂಥ ಹುಡುಗ ಅವನು. ಇವತ್ತು ಕೇಂದ್ರ ಸೆಂಟ್ರಲ್ ಕಾಂಗ್ರೆಸ್ ಕಮಿಟಿ ಏನಿದೆ ಬೆಂಗಳೂರಲ್ಲಿ, ಅದರದ್ದು ಸೆಕ್ರೆಟರಿ ಕೂಡ ಆಗಿದ್ದಾನೆ, ಪ್ರೆಸಿಡೆಂಟ್ ಆಗಿದ್ದಾನೆ. ಆಮೇಲೆ ಇಲ್ಲಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ನಮ್ಮ ಜಿಲ್ಲೆಯವರೇ ಆದಂಥ ಕೃಷ್ಣ ಬೈರೇಗೌಡರಾಗಿದ್ದಾಗ ಅವ್ರಿಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾನೆ. ಈತನ ಕ್ಯಾಂಡಿಡೇಟ್ ಆಗೋದಕ್ಕೆ ಅವರು ಕೂಡ ಒಬ್ಬ ಮೂಲ ಕಾರಣಕರ್ತರು ಅಂತಕ್ಕಂಥ ತಮ್ಮನ್ನು ಗಮನಿಸಿ, ಕೃಷ್ಣ ಬೈರೇಗೌಡರಂಥವರು ಈ ಹುಡುಗ ಅಭ್ಯರ್ಥಿ ಆದ್ರೆ ಒಳ್ಳೆ ಹುಡುಗ, ಪಕ್ಷಕ್ಕೆ ದುಡಿತಾನೆ, ಆ ನಂತರ ಅಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗಾಗ್ಬೋದು, ಅಲ್ಲಿರ್ತಕ್ಕಂಥ ನಾಯಕರುಗಳಿಗಾಗ್ಬೋದು, ನಮ್ಮ ಗೆದ್ದಿರ್ತಕ್ಕಂಥ ಸೋತಿರ್ತಕ್ಕಂಥ ನಾಯಕರು ಎಮ್ ಎಲ್ ಎಗಳೇನಿದ್ದಾರೆ ಅವ್ರನ್ನೆಲ್ಲ ಕೂಡ ಅನುಸರಿಸ್ಕೊಂಡು ಸರ್ಕಾರದಲ್ಲಿ ಬರೋ ಕ್ಷೇತ್ರಕ್ಕೆ ಬರಬೇಕಾಗಿದ್ದಂಥ ಕೆಲಸ ಕಾರ್ಯಗಳನ್ನು ಕೂಡ ಮುನ್ನಡೆಯಾಗಿ ನಡೆಸ್ತಾನೆ ಅಂತಕ್ಕಂಥ ಅಭಿಪ್ರಾಯ ಇಟ್ಟು ಅವರು ಕೂಡ ಇವತ್ತು ಇದು ಮಾಡಿದ್ದಾರೆ. ಇವತ್ತು ನಮ್ಮ ಕಾಂಗ್ರೆಸ್ ಆಡಳಿತದಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಾಗ್ಬೋದು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಅವರ ಕೈ ಬಲಪಡಿಸಿದ್ರೆ ನಾವೆಲ್ಲ ಕೂಡ ಚೆನ್ನಾಗಿ ಇರ್ತಕ್ಕಂಥ ವಾತಾವರಣದಲ್ಲಿ ಇರ್ತೀವಿ ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತಂದು ಗೌತಮ್ರವ್ರಿಗೆ ಹಸ್ತದ ಗುರುತಿಗೆ ಸೀರಿಯಲ್ ನಂಬರ್ ಒನ್ ಒಂದನೇ ಗುರುತಿಗೆ ಓಟ್ ಕೊಟ್ಟು ಅವರನ್ನ ಜಯಶೀಲನನ್ನಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತೀನಿ.